ಇನ್ನು ಭಾರತದ ಸೇನಾ ಮುಖ್ಯಸ್ಥರ ಸಭೆಗೆ ಕ್ಷಣಗಣನೆ ಆರಂಭವಾಗಿದೆ. ರಕ್ಷಣಾ ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್ ಅವರ ನೇತೃತ್ವದಲ್ಲಿ ಸಭೆ ನಡೆಯಲಿರುವಂತದ್ದು. ಮುಂದಿನ ಕ್ರಮಗಳ ಬಗ್ಗೆ ಸಚಿವರ ಜೊತೆ ಚರ್ಚೆಯನ್ನ ಮಾಡಲಿದ್ದಾರೆ.
ಮುಂಚೆನೆ ವಾರ್ನಿಂಗ್ ಅನ್ನ ಕೊಟ್ಟಿದ್ರು ರಾಜನಾಥ್ ಸಿಂಗ್ ಅವರು, ನಮ್ಮ ಸಂಯಮವನ್ನ ನೀವು ಕೆಣಕಬೇಡಿ, ನಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ, ತಾಳ್ಮೆ ಪರೀಕ್ಷೆಯನ್ನ ಮಾಡಿದ್ರೆ ನಾವು ತಕ್ಕ ಉತ್ತರವನ್ನ ಕೊಡ್ತೀವಿ ಅಂತ ಹೇಳಿದ್ರು. ಅದರಂತೆ ಉತ್ತರವನ್ನ ಕೊಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಇನ್ನು ವಾಯುಪಡೆ, ಭೂಸೇನೆ, ನೌಕಾಪಡೆ ಚೀಫ್ಗಳ ಜೊತೆಯಲ್ಲಿ ಚರ್ಚೆಯನ್ನ ಮಾಡಲಾಗುತ್ತೆ. ಅದಕ್ಕೀಗ ಕ್ಷಣಗಣನೆ ಶುರುವಾಗಿದೆ. ಅಂದ್ರೆ ಮುಂದಿನ ಕಾರ್ಯತಂತ್ರಗಳು ಯಾವ ತರ ಇರಬೇಕು. ಈಗ ಪೂರ್ಣ ಪ್ರಮಾಣದ ಯುದ್ಧ ಅಧಿಕೃತವಾಗಿ ಘೋಷಣೆ ಆಗದೆ ಇದ್ರೂ ಕೂಡ ಅದೇ ಮಾದರಿಯಲ್ಲಿ ಯುದ್ಧ ನಡೀತಾ ಇದೆ. ದಾಳಿ ಪ್ರತಿದಾಳಿ ನಡೀತಿರುವಂತ ಈ ಹಂತದಲ್ಲಿ ಭಾರತದ ಸೇನಾ ಮುಖ್ಯಸ್ಥರ ಸಭೆಗೆ ಇದೀಗ ಕ್ಷಣಗಣನೆ ಶುರುವಾಗಿದೆ. ಅಫ್ಕೋರ್ಸ್ ಭಾರತ ಸರ್ವಸನ್ನದ್ಧವಾಗಿದೆ, ಸರ್ವಸನ್ನದ್ಧವಾಗಿಯೇ ಪ್ರತೀಕಾರವನ್ನ ಆಪರೇಷನ್ ಸಿಂಧೂರ ಹೆಸರಲ್ಲಿ ತೀರಿಸ್ಕೊಂಡಿರೋದು. ಪಾಕಿಸ್ತಾನ ಯಾವ ರೀತಿಯಲ್ಲಿ ಬೇಕಾದ್ರೂ ಅಟ್ಯಾಕ್ ಮಾಡಬಹುದು ಅನ್ನುವಂತ ನಿರೀಕ್ಷೆಗಳಂತೂ ಖಂಡಿತ ಇತ್ತು. ಈಗ ಮತ್ತೊಮ್ಮೆ ರಕ್ಷಣಾ ಸಚಿವರು ಎಚ್ಚರಿಕೆ ಕೊಟ್ಟಿದ್ದಾರೆ, ನಮ್ಮ ಸಂಯಮ ಕೆಣಕ್.
ನಿರಂತರವಾದಂತಹ ಸಭೆಗಳನ್ನ ಮಾಡಲಾಗ್ತಾ ಇತ್ತು. ನಿನ್ನೆನೂ ಕೂಡ ಅಷ್ಟೇ ರಕ್ಷಣಾ ಸಚಿವರ ನೇತೃತ್ವದಲ್ಲಿ ಸಭೆಗಳಾಗ್ತಾ ಇದ್ವು. ಅದಾದ್ಮೇಲೆ ಗೃಹ ಸಚಿವರ ನೇತೃತ್ವದಲ್ಲಿ ಸಭೆಗಳನ್ನ ಮಾಡಲಾಗ್ತಾ ಇತ್ತು. ಇದರ ಕಂಪ್ಲೀಟ್ ಮಾಹಿತಿಯನ್ನ ಪ್ರಧಾನಮಂತ್ರಿಗಳಿಗೂ ಕೂಡ ನೀಡಲಾಗ್ತಾ ಇತ್ತು.
ಇನ್ನು ಜಮ್ಮು ಕಾಶ್ಮೀರದ ಉರಿ ಸೆಕ್ಟರ್ನಲ್ಲಿ ಮತ್ತೆ ದಾಳಿಯಾಗಿದೆ. ಉರಿಯಲ್ಲಿ ಪಾಕ್ನಿಂದ ಮತ್ತೆ ಶೆಲ್ ದಾಳಿಯನ್ನ ನಡೆಸಲಾಗಿದೆ ಅನ್ನೋ ಅಪ್ಡೇಟ್ ಲಭ್ಯವಾಗ್ತಿದೆ. ನಾವಾಗ್ಲಿಂದ ಹೇಳ್ತಾ ಇದ್ವಲ್ಲ, ಪದೇ ಪದೇ ಪಾಕಿಸ್ತಾನ ಅಮಾಯಕರನ್ನ ಗುರಿಯಾಗಿಸ್ಕೊಂಡು, ಸ್ಥಳೀಯರನ್ನ ಗುರಿಯಾಗಿಸ್ಕೊಂಡು, ನಾಗರಿಕರನ್ನ ಗುರಿಯಾಗಿಸ್ಕೊಂಡು ಗುಂಡಿನ ದಾಳಿಯನ್ನ ನಡೆಸ್ತಾ ಇದೆ. ಶಸ್ತ್ರಸಜ್ಜಿತ ಯೋಧರ ಬಳಿ ನೇರ ನೇರ ನಿಂತು ಫೈಟ್ ಮಾಡೋದಕ್ಕೆ ಅದಕ್ಕೆ ತಾಕತ್ತಿಲ್ಲ ಪಾಕಿಸ್ತಾನಕ್ಕೆ. ಅದಕ್ಕೆ ಅಮಾಯಕರನ್ನ ಗುರಿಯಾಗಿಸ್ಕೊಂಡು ಶೆಲ್ ದಾಳಿಯನ್ನ ನಡೆಸಿದೆ. ಈ ಶೆಲ್ ದಾಳಿಯಿಂದ ಹಲವಾರು ಮನೆಗಳಿಗೆ ಹಾನಿಯಾಗಿದೆ ಅನ್ನೋ ಮಾಹಿತಿ ಇದೆ. ಇನ್ನು ಕುಪ್ವಾರದಲ್ಲಿ ಪಾಕಿಸ್ತಾನ ಶೆಲ್ ದಾಳಿಯನ್ನ ನಡೆಸಿರೋದು.
ಆಕ್ಚುಲಿ ಪೂಂಚ್ನಲ್ಲೂ ಕೂಡ ಶೆಲ್ ದಾಳಿಯನ್ನ ಮಾಡಿದಂತ ಹಿನ್ನೆಲೆಯಲ್ಲಿ ಸುಮಾರು ಹದಿನೈದು ಜನ ನಾಗರಿಕರು ಸಾವನ್ನಪ್ಪಿದ್ರು. ನಾಲ್ವರು ಮಕ್ಕಳು, ಮೂವರು ಮಹಿಳೆಯರು ಸೇರಿದಂತೆ ಟೋಟಲಿ ಹದಿನೈದು ಜನ ಸಾವನ್ನಪ್ಪಿದ್ರು. ನಿಮಗೆ ತೋರಿಸ್ತಾ ಇದೀವಿ, ಉರಿ ಅಟ್ಯಾಕ್ ಅನ್ನ ಗಮನಿಸಬಹುದು ನೀವು. ಅಲ್ಲಿ ಶೆಲ್ ದಾಳಿ ಆದಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಮನೆಗಳಿಗೆ ಹಾನಿ ಆಗಿರುವಂಥದ್ದು. ಆ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಾ. ಇದು ಈಗಷ್ಟೇ ಬರ್ತಾ ಇರುವಂತಹ ದೃಶ್ಯಾವಳಿಗಳು.
ಬಹುಶಃ ಇದರಲ್ಲಿ ಇನ್ನೂ ಪ್ರಾಣಹಾನಿ ಎಷ್ಟಾಗಿದೆ ಅನ್ನೋದು ಇನ್ನಷ್ಟು ಡೀಟೇಲ್ಸ್ ಲಭ್ಯವಾಗಬೇಕಾಗತ್ತೆ. ಸ್ಥಳೀಯರು ನಿಜಕ್ಕೂ ಜೀವ ಭಯದಲ್ಲಿ ದಿನಗಳನ್ನ ದೂಡ್ತಾ ಇದ್ದಾರೆ ಅಲ್ಲಿ.
ಮೋಸ್ಟ್ ಪ್ರಾಬಬ್ಲಿ ಅಲ್ಲಿರುವಂಥವ್ರನ್ನ ಬಂಕರ್ಗಳಿಗೆ ಕಳಿಸಿರುವಂಥ ಸಾಧ್ಯತೆ ಇರುತ್ತೆ, because ಅದು ಗಡಿ ರೇಖೆಯ ಪಕ್ಕದಲ್ಲೇ ಇರುವಂಥ ಕಾರಣಕ್ಕೋಸ್ಕರ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.